ಅಪೂರ್ಣ Ram Mandir ದ ಪ್ರಾಣ ಪ್ರತಿಷ್ಠೆಯೂ ಅಪೂರ್ಣವಾಗಿದ್ದು ಮತ್ತೊಮ್ಮೆ ಪ್ರಾಣ ಪ್ರತಿಷ್ಠೆ ನಡಿಬೇಕಿದ್ಯಾ? ನಾಯ್ಡು, ನಿತೀಶ್ ಇಬ್ಬರೂ ಕೈಕೊಟ್ಟು ಮೋದಿ ಸರ್ಕಾರ ಬಿದ್ದು ಹೋಗಬಹುದಾ? ಅಂತಹ ಸನ್ನಿವೇಶದಲ್ಲಿ bjp ಯ ಕೈ ಹಿಡಿಯಲಿರೋದು ಹಿಂದುತ್ವ ಮಾತ್ರನಾ? Ram Mandir ಉದ್ಘಾಟನೆಯಿಂದ ದೂರವೇ ಉಳಿದು ಸುದ್ದಿಯಾಗಿದ್ದ ಶಂಕರಾಚಾರ್ಯ Swami Avimukteshwaranand ಸರಸ್ವತಿ ಅವರು ಪತ್ರಕರ್ತೆ ಬರ್ಖಾದತ್ ಅವರೊಂದಿಗೆ ಮಾತನಾಡಿದ್ದಾರೆ. ಸಂದರ್ಶನದಲ್ಲಿ ಅವರು ಹೇಳಿರೋದೇನು? ಬಿಜೆಪಿಗರು ರಾಜಕೀಯ ಲಾಭ ಸಿಗಬಹುದು ಅಂತ ಯೋಚಿಸಿ ಅಯೋಧ್ಯೆಯ Ram Mandir ಅಪೂರ್ಣ ಆಗಿದ್ದಾಗಲೇ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗ ದೇಶದ ಪ್ರತಿಷ್ಠಿತ ನಾಲ್ಕು ಮಠಗಳ ಶಂಕರಾಚಾರ್ಯರು ಈ ಸಮಾರಂಭದಿಂದ ದೂರ ನಿಂತಿದ್ರು. ಅಷ್ಟೇ ಅಲ್ಲ, ಇದು ಸನಾತನ ಧರ್ಮದ ವಿರುದ್ಧವಾದ ನಡೆ, ಶಾಸ್ತ್ರಗಳಿಗೆ ವಿರುದ್ಧ ಅಂತಾನು ಸ್ವಾಮೀಜಿಗಳು ಹೇಳಿದ್ರು. ಇನ್ನು bjp ಯ ಹಲವು ನಡೆಗಳನ್ನ ಶಂಕರಾಚಾರ್ಯ Swami Avimukteshwaranand ಸರಸ್ವತಿ ಅವರು ಹಿಂದೂ ವಿರೋಧಿ ಅಂತ ಬಣ್ಣಿಸ್ತಾ ಬಂದಿದ್ದಾರೆ. ಸಾರ್ವಜನಿಕವಾಗಿಯೇ ಸರ್ಕಾರದ ವಿರುದ್ಧ ಹಲವು ಬಾರಿ ವಾಗ್ದಾಳಿ ನಡೆಸಿದ್ದಿದೆ. ಇದೀಗ ಜ್ಯೋತಿರ್ಮಠದ ಶಂಕರಾಚಾರ್ಯ Swami Avimukteshwaranand ಸರಸ್ವತಿ ಅವರು ಖ್ಯಾತ ಪತ್ರಕರ್ತೆ ಬರ್ಖಾದತ್ ಜೊತೆ ಮಾತನಾಡಿದ್ದಾರೆ. Ram Mandir ಪ್ರಾಣ ಪ್ರತಿಷ್ಠಾಪನೆ ನಡೆದೇ ಇಲ್ಲ, ಅಪೂರ್ಣ ಮಂದಿರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಹೇಗ್ ಸಾಧ್ಯ? ರಾಜಕಾರಣಿಗಳು ಅರ್ಧ ಪ್ರಮಾಣ ವಚನ ಸ್ವೀಕರಿಸಿದ್ರೆ ಸಾಕಾಗಲ್ಲ, ಪೂರ್ಣ ಪ್ರಮಾಣ ವಚನ ಸ್ವೀಕರಿಸಲೇಬೇಕು. ಇಲ್ಲಿಯೂ ಹಾಗೇನೆ, ಅರ್ಧ ಮಂದಿರಕ್ಕೆ ಮಾಡಿದ ಪ್ರಾಣ ಪ್ರತಿಷ್ಠಾಪನೆ ಪ್ರಾಣ ಪ್ರತಿಷ್ಠಾಪನೆನೇ ಅಲ್ಲ. Ram Mandir ಸಂಪೂರ್ಣ ನಿರ್ಮಾಣವಾದ ಬಳಿಕ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವಾಮೀಜಿ ಹೇಳಿದ್ದಾರೆ. ಸಂದರ್ಶನದಲ್ಲಿ ಶಂಕರಾಚಾರ್ಯರು ಇನ್ನೂ ಕೆಲವು ವಿಚಾರಗಳ ಕುರಿತಾಗಿ ಮಾತಾಡಿದ್ದಾರೆ. ಸ್ವಾಮೀಜಿ ರಾಜಕೀಯದಲ್ಲಿ ಹೆಚ್ಚು ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನೋ ಆರೋಪಗಳ ಕುರಿತಾಗಿ ಕೇಳಿದ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದ ಅವರು, ಹಿಂದೂ ವಿರೋಧಿ ಚಟುವಟಿಕೆಗಳು ನಡೀತಿರುವಾಗ ನಾನು ಹೇಗೆ ಸುಮ್ಮನಿರೋಕೆ ಸಾಧ್ಯ ಅಂತ ಪ್ರಶ್ನಿಸಿದ್ದಾರೆ. ನಾವು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗಲೂ ಮಾತಾಡಿದ್ದೀವಿ. ಆಗ ಅವರು ನಮ್ಮನ್ನ ಕರೆಸಿ ನಮ್ಮ ಸಮಸ್ಯೆಗಳನ್ನ ಕೇಳಿದ್ರು. ಈಗಲೂ ನಾವು ಶಾಸ್ತ್ರಗಳ ವಿರುದ್ಧ ನಡೆ ಕಾಣುವಾಗ ಧ್ವನಿ ಎತ್ತುತ್ತಾ ಇದ್ದೀವಿ ಅಂತ ಸ್ವಾಮೀಜಿ ಹೇಳಿದ್ರು. ಇನ್ನು ಉದ್ಧವ್ ಠಾಕ್ರೆ ಅವರಿಗೆ ವಂಚನೆಯಾಗಿದೆ, ವಂಚನೆ ಅಧರ್ಮ, ಆದ್ದರಿಂದ ಅವರ ಪರವಾಗಿ ಮಾತನಾಡಿದ್ದೇನೆ ಅಂತ ಶಂಕರಾಚಾರ್ಯರು ಹೇಳಿದ್ರು. ನಾನು ಧರ್ಮವನ್ನ ಮಾತನಾಡಿದ್ದೇನೆ ಹೊರತು ರಾಜಕೀಯವನ್ನಲ್ಲ ಅಂತ ಸ್ವಾಮೀಜಿ ಹೇಳಿದ್ದಾರೆ. ರಾಜಕಾರಣಿಗಳಿಗೆ ವಂಚನೆ ಮಾಡುವ ಲೈಸೆನ್ಸ್ ದೊರಕಿಲ್ಲ, ಅವರಿಂದಲೂ ಒಳ್ಳೆಯ ಚಾರಿತ್ರ್ಯದ ನಿರೀಕ್ಷೆ ಇಡ್ಲಾಗತ್ತೆ ಅಂತ ಸ್ವಾಮೀಜಿ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಅಭ್ಯರ್ಥಿ ಇಳಿಸಿದ್ದನ್ನ ನೆನಪಿಸಿದ ಸ್ವಾಮೀಜಿ, ಹೇಗೆ ಕಾಶಿ ವಿಶ್ವನಾಥ ಕಾರಿಡಾರ್ ಹೆಸರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಪ್ರಾಚೀನ ಮಂದಿರಗಳನ್ನ ಧ್ವಂಸ ಮಾಡಲಾಗಿತ್ತು ಅನ್ನೋದನ್ನ ನೆನಪಿಸಿದ್ರು. ಧ್ವಂಸ ಮಾಡಿದ ಮಂದಿರಗಳ ಕುರಿತು ಜನರ ಗಮನ ಸೆಳೆಯೋಕೆ ಆ ನಡೆಯನ್ನ ತೆಗೆದುಕೊಂಡಿದ್ದೆವು. ಆದರೆ ಹಾಗಿದ್ದೂ ಮಾಧ್ಯಮಗಳು ಆಗ ನಮ್ಮ ಮಾತನ್ನ ಜನರಿಗೆ ಮುಟ್ಟಿಸ್ಲೇ ಇಲ್ಲ ಅಂತ ಸ್ವಾಮೀಜಿ ಆರೋಪಿಸಿದ್ರು. ಧರ್ಮ ಮತ್ತು ರಾಜಕೀಯ ಎರಡರದ್ದು ಗುರಿ ಲೋಕ ಕಲ್ಯಾಣ, ಆದರೆ ದಾರಿ ಬೇರೆ ಬೇರೆ, ಅದು ಬೇರೆ ಬೇರೆನೇ ಇರಬೇಕು, ಒಂದಾಗಬಾರ್ದು ಅಂತ ಸ್ವಾಮೀಜಿ ಹೇಳಿದ್ರು. ರಾಹುಲ್ ಗಾಂಧಿ ಭಾಷಣದಲ್ಲಿ ಯಾವುದೇ ಹಿಂದೂ ವಿರೋಧಿ ಅಂಶ ಇರಲಿಲ್ಲ, ಆದ್ದರಿಂದ ಅವರ ಪರವಾಗಿ ಮಾತನಾಡಿದ್ದೆ. ನಾನು ಮೋದಿ ಪರವೂ ಅಲ್ಲ, ರಾಹುಲ್ ಪರವೂ ಅಲ್ಲ, ಸತ್ಯದ ಪರ ಅಂತ ಸ್ವಾಮೀಜಿ ಹೇಳಿದ್ರು. ಇನ್ನು ಸಂದರ್ಶನದ ಉದ್ದಕ್ಕೂ ಗೋರಕ್ಷಣೆ ಕುರಿತಾಗಿ ಮಾತನಾಡಿದ ಸ್ವಾಮೀಜಿ, ಗೋರಕ್ಷಣೆ ಕಾಯ್ದೆ ತರುವಂತೆ ಸರ್ಕಾರಕ್ಕೆ ಬೇಡಿಕೆ ಇಟ್ರು. ನೀವು ಗೋರಕ್ಷಣೆ ಕಾಯ್ದೆ ತನ್ನಿ, ಈ ನಾಯ್ಡು ನಿತೀಶ್ ನಿಮ್ಮನ್ನ ಕೈ ಬಿಡಬಹುದು, ಸರ್ಕಾರ ಬಿದ್ದು ಹೋಗಬಹುದು, ಆದ್ರೆ ಹಿಂದೂಗಳು ನಿಮ್ಗೆ ವೋಟ್ ನೀಡಿ ನಿಮ್ಮನ್ನ ನಾನೂರರ ಗಡಿ ದಾಟಿಸ್ತಾರೆ ಅಂತ ಸ್ವಾಮೀಜಿ ಹೇಳಿದ್ರು. ಕೊನೆಯದಾಗಿ ರಸ್ತೆ, ನೀರು, ವಿದ್ಯುತ್ ಇವೆಲ್ಲವೂ ಸಮಸ್ಯೆ ಹೌದು, ಆದರೆ ಹಿಂದೂ ಭಾವನೆಗಳನ್ನ ಲೆಕ್ಕಿಸದೇ ಇದ್ದದ್ದು ಲೋಕಸಭೆ ಚುನಾವಣೆಯಲ್ಲಿ ಮೋದಿ ಹಿನ್ನಡೆಗೆ ಕಾರಣವಾಗಿದೆ ಅಂತ ಸ್ವಾಮೀಜಿ ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.